ಓಕೆ, ಸೊ ನನ್ನ ವಾಯ್ಸ್ ಆಡಿಬಲ್ ಆಗ್ತಾ ಇದೆಯಾ? ಆಡಿಬಲ್ ಇದ್ದರೆ ಓಕೆ ಅಂತ. ನನ್ನ ವಾಯ್ಸ್ ಆಡಿಬಲ್ ಇದ್ದರೆ ಓಕೆ, ಲೈಕನ್ನು ಕೊಡಿ. ಲೈಕ್ ಕಮೆಂಟ್ ಇದೆಯಲ್ಲ, ತಂಬ್ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ ವಾಯ್ಸ್ ಆಡಿಬಲ್ ಇದ್ದರೆ. ಇನ್ನು ಯಾರನ್ನ ಜಾಯ್ನ್ ಆಗಬೇಕಂದ್ರೆ ಜಾಯ್ನ್ ಆಗಕ್ಕೆ ಹೇಳ್ಬಿಡಿ ಬೇಗ, ಯಾಕಂದರೆ ಲೈವ್ ಹೋಗ್ತಾ ಇರುತ್ತೆ ಇದು. ಓಕೆ, ಸೊ ಆಫ್ಟರ್ನೂನು ಆನ್ಲೈನ್ ಕ್ಲಾಸಲ್ಲಿ ಏನು ಮಾಡ್ತಾಯಿದ್ರೆ, ಸೊ ಆಫ್ಟರ್ನೂನ್ ಆನ್ಲೈನ್ ಕ್ಲಾಸಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಸೊ ಭಾಗಗಳ ಬಗ್ಗೆ ಮಾಡ್ತಾಯಿದ್ದೆ. ಸಂವಿಧಾನದ ಪ್ರಮುಖ ಭಾಗಗಳಲ್ಲಿ ಆ ವಿಧಿಗಳಲ್ಲಿ ಯಾವುದಾದ್ರು ಪ್ರಮುಖವಾದಂಥ ವಿಧಿಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ. ಸೊ ಅದೇ ರೀತಿಯಲ್ಲಿ ಈಗ ಅನುಸೂಚಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇವತ್ತಿನ ಕ್ಲಾಸು 12 ಅನುಸೂಚಿಗಳೇನಿದೆ, 12 ಅನುಸೂಚಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈಗ next further classes, next class ಏನಿದೆ, ಸೊ ಬೋರ್ಡ್ ಮೇಲೆ ಪ್ರೆಸೆಂಟೇಷನ್ ಏನಿರುತ್ತೆ, ಬೋರ್ಡ್ ಮೇಲೆ ಪ್ರೆಸೆಂಟೇಷನ್ ಕೊಡ್ತೀನಿ. ಸೊ ಈಗ ವಾಯ್ಸನ್ನು ನೀಟಾಗಿ ಕೇಳಿಸ್ಕೊಳ್ಳಿ. ಮತ್ತು ಇದು ವೆರಿ ವೆರಿ ಇಂಪಾರ್ಟೆಂಟು.
12 ಅನುಸೂಚಿಗಳೇನಿದೆ, ಈ 12 ಅನುಸೂಚಿಗಳ ಯಾವ್ಯಾವೆಲ್ಲ ಥರ ಎಕ್ಸಾಮಿನೇಷನಲ್ಲಿ ಕೇಳ್ತಾರೆ ಅನ್ನೋದು ಸೊ ನಿಮಗೆ ಗಮನದಲ್ಲಿರಬೇಕಾಗುತ್ತೆ. ಮತ್ತು ಸಂವಿಧಾನದಲ್ಲಿ ನಾನು ಮಾರ್ನಿಂಗ್ ಕ್ಲಾಸಲ್ಲಿ ಹೇಳೋ ಥರ ಸೊ ಪ್ರಸ್ತುತ ಘಟನೆ, ಪ್ರಸ್ತುತ ಸಂವಿಧಾನಕ್ಕೂ ಮೂಲ ಸಂವಿಧಾನಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದರೆ ಕೆಲವೊಂದು ತಿದ್ದುಪಡಿಗಳಾಗಿರುವಂಥದ್ದು, ಮತ್ತೆ ಬರೋದಾದ್ರಂತೆ ಈಗ ವಿಧಿಗಳು ಬಂದ್ಬಿಟ್ಟು ಈಗ ಜಾಸ್ತಿ ಆಗಿದೆ. ಆ ವಿಧಿಗಳಲ್ಲಿ ಕೆಲವೊಂದು ತಿದ್ದುಪಡಿ ಮಾಡಿ ಮತ್ತೆ ಇನ್ನೂ ಜಾಸ್ತಿ ಮಾಡಿದ್ದಾರೆ, ಕೆಲವೊಂದೆಲ್ಲ ಚೇಂಜ್ ಆಗಿದೆ. ಸೊ ಅದರಿಂದ ನೀವೆಲ್ಲ ನೋಟ್ಸನ್ನು ಮಾಡುವಂಥದ್ದು, ಎಲ್ಲವನ್ನು ತಿಳ್ಕೊಳ್ಳುವಂಥದ್ದು ಒಳ್ಳೆಯದೇ. ಬಟ್ ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಯಾವುದು ಎಕ್ಸಾಮಿನೇಷನ್ ಪರ್ಪಸ್ಗೆ ಕೇಳ್ತಾರೆ, ಸೊ ಅದ್ರ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಸೊ ಮತ್ತು ನಿಮ್ಮದೇನು ಲಾಸ್ಟ್ ಪ್ರೀವಿಯಸ್ ಇರೋದ್ರಿಂದ ಒಂದು 5 ಇಯರ್ಸ್ ಪೇಪರ್ಸ್ ಏನಿರುತ್ತೆ, ಪೇಪರ್ಸ್ನ ನೀವು ಕಲೆಕ್ಟನ್ನು ಮಾಡಿಕೊಂಡು ಅದನ್ನು ಸ್ವಲ್ಪ ನೋಡ್ಕೋಬೇಕು, ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಅಬ್ಸರ್ವೇಷನ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಸೊ ಅದು ಪೇಪರ್ಸಲ್ಲಿ ಯಾವ್ಯಾವ ಟೈಪಲ್ಲಿ ಕ್ವಶನ್ಸನ್ನು ಕೇಳಿದ್ದಾರೆ ಸೊ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮತ್ತು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಸಂವಿಧಾನದ ಕಾನ್ಸೆಪ್ಟ್ ಕೇಳಿದಾಗ ಸೊ ನಾನು ಅಟೆಂಡ್ ಮಾಡ್ದಿರೋ UPSC attend ಮಾಡಿದಾಗಲಿ ಅಥವಾ KPSC examinations ಏನಿದೆ ಅದನ್ನೆಲ್ಲ ನಾನು ಅಟೆಂಡ್ ಮಾಡಿದಾಗಲಿ ನನಗೆ ಒಂದು ಅನಿಸಿದ್ದು ಏನು ಆಪ್ಷನ್ಸ್ ಏನು ಕೊಡ್ತಾರೆ, ಆ multiple choice questions, MCQ questions ಏನಿರುತ್ತೆ, ಆ 4 ಆಪ್ಷನ್ಸ್ ಏನಿರುತ್ತೆ ಅಂದರೆ ಸೊ ಕ್ವಶನ್ ರಿಲೇಟೆಡೇ ಆ 4 ಆಪ್ಷನ್ಸ್ ಇರುತ್ತೆ. ಆಗೇನಾಗುತ್ತೆ ಅಂದರೆ ನಮಗೆ ಕನ್ಫ್ಯೂಸ್ ಸ್ಟೇಟಲ್ಲೇ ನಾವು ಕುತ್ಕೋಬಾರ್ದು. ಈ ಕನ್ಫ್ಯೂಸ್ ಸ್ಟೇಟಲ್ಲಿ ನಾವು ಕುತ್ಕೊಂಡಿದ್ದೀರ ಅಂತ ಹೇಳಿದ್ರೆ ನಾವೇನು ಆನ್ಸರಬಲ್ ಮಾಡೋಕ್ಕೆ ಆಗಲ್ಲ. ಸೊ ಅದರಿಂದ very very important Indian constitution ಅಂತ ಬಂದಾಗ ಸೊ ನೀವು ಕರೆಕ್ಟಾಗಿ ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ನಿಮ್ಮದು ಕೀ ನೋಟ್ಸ್ ಏನಿದೆ ಆ ಕೀ ನೋಟ್ಸನ್ನು ಕರೆಕ್ಟಾಗಿ ನೀವು ಬರೆದಿಟ್ಕೋಬೇಕಾಗುತ್ತೆ. ಮತ್ತು ಸ್ಟಿಕ್ ಬಿಲ್ಸನ್ನು ಯೂಸ್ ಮಾಡಿ, ಮತ್ತು ಹೈಲೈಟರ್ಸನ್ನು ಯೂಸ್ ಮಾಡಿ. ಯಾಕಂದರೆ ನಿಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಿಮಗೆ ಸಡನ್ನಾಗಿ ಸಿಗಬೇಕಂದಾಗ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಏನು ಸೀಕ್ರೆಟ್ ವಿಚಾರ ಏನಂತ ಹೇಳಿದ್ರೆ, ಈ ಸಂವಿಧಾನ ಅಂತಲೇ ಅಲ್ಲ, ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾವುದೇ ಆಗಿರ್ಬೋದು, ಇಲ್ಲಿ ಕೀ ವಿಚಾರ ಏನಾಗಿರುತ್ತೆ ಅಂತ ಹೇಳಿದ್ರೆ, ನೀವು ಯಾವ್ದಾರ ನಿಮ್ಮ ಪೇರೆಂಟ್ಸ್ ನೇಮ್ ಇಟ್ಕೋಬೋದು. ಈಗ ನಿಮ್ಮ ಪೇರೆಂಟ್ಸ್ ಎಕ್ಸಾಂಪಲ್ ಹೆಂಗೆ ತಗೊಂಡಾಗ ಲೈಕ್ ಒಂದು ನೇಮನ್ನು ತಗೊತೀನಿ, ಮೋನಿಕಾ ಅಂತ ತಗೊತೀನಿ. ಈಗ ಮೋನಿಕಾ MONIKA ಅಂತ ಏನಿರುತ್ತೆ, ಆ ಮೋನಿಕಾನ ಎಮ್ ಅನ್ನೋದು ಒಂದು ಅರ್ಥಕ್ಕೆ ಇಟ್ಕೋಬೇಕು, ಎನ್ ಅನ್ನೋದು ಒಂದು ಅರ್ಥಕ್ಕೆ ಇಟ್ಕೋಬೇಕು, ಐ ಅನ್ನೋದು ಒಂದು ಇಟ್ಕೋಬೇಕು, ಕೆ ಅನ್ನೋದು ಇನ್ನೊಂದು ಅರ್ಥಕ್ಕೆ ಇಟ್ಕೋಬೇಕು, ಎ ಅನ್ನೋದು ಅರ್ಥಕ್ಕೆ ಇಟ್ಕೋಬೇಕು. Why I am saying that, ಈಗ ನೀವು ಎಕ್ಸಾಮಿನೇಷನ್ಸಲ್ಲಿ ಹೋದಾಗ ಕೆಲವೊಂದು ಕಾನ್ಸೆಪ್ಟ್ಸ್ ಏನಾಗಿರುತ್ತಂದರೆ, ನೀವು ಕ್ವಶನ್ ಪೇಪರ್ ನೋಡಿದ ತಕ್ಷಣ ನಿಮಗೆ ಫಸ್ಟ್ ಆಗೋದೇ ಆ ಶಿವರ್ ಕೈಯೆಲ್ಲ ಒಂಥರ ಶೇಕ್ ಆಗುವಂಥದ್ದು, ಇಲ್ಲ ಸ್ವೆಟ್ ಬರುವಂಥದ್ದು, ಇಲ್ಲ ಮೈಂಡ್ ಡಿಸ್ಟ್ರಾಕ್ಟ್ ಆಗೋದು, ಅಯ್ಯೋ ಇದು ಬರ್ತಾ ಇದೆ ಬಟ್ ನನಗೆ ಅಟೆಂಡ್ ಮಾಡೋಕೆ ಆಗ್ತಾ ಇಲ್ಲ ಅನ್ನೋ ಕಾನ್ಸೆಪ್ಟ್ ಇರುತ್ತೆ. ಯಾಕಂದರೆ ಈ ಆಲ್ಮೋಸ್ಟ್ ಆಲ್ ನಾಳೆ KSET examination ಬರೀತಾ ಇದ್ದಾರೆ. ಸೊ ಆ KSET examination ಯಾರೆಲ್ಲ ಬರೀತಾ ಇದ್ದಾರೆ ಅವ್ರಿಗೆ ಆಲ್ the best ನಿಮಗೆ. ಸೊ ಮತ್ತು ನೀವು KSET examination ಅಷ್ಟೇ ದಯವಿಟ್ಟು ಅಷ್ಟೇ ಕ್ವಶನನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ನೀವೇನು ಮಾಡ್ತೀರಂದರೆ ಆಲ್ಮೋಸ್ಟ್ ಆಲು ನನಗೆ ತಿಳಿದಿರೋ ಮಟ್ಟಕ್ಕೆ ಸ್ಟೂಡೆಂಟ್ಸ್ ನಾವು ತರವು ಮಾಡಿ ನಾನು ಎಕ್ಸಾಮಿನೇಷನ್ ಅಲ್ಲಲ್ಲಿ ನೋಡ್ತಾ ಇರ್ತೀರಿ.
ಹತ್ರ ಬೀಳ್ತಾರೆ, ತುಂಬ ಹತ್ರ ಇರುತ್ತೆ ಎಕ್ಸಾಮಿನೇಷನ್ನು. ಟೈಮಿಂಗ್ಸನ್ನು ನೀವು ಕಂಟ್ರೋಲ್ ಮಾಡೋದು ಎಲ್ಲಿ ಅಂತ ಹೇಳಿದ್ರೆ, ಆ ಇಂದ ಬ್ಯಾಕ್ ಸೈಡ್ ನೀವು ಪ್ರಿಪ್ರೇಷನ್ ಅನ್ನೋದು ಏನಿರುತ್ತೆ ಆ ಪ್ರಿಪ್ರೇಷನಲ್ಲಿ ಇರುತ್ತೆ. ಸೊ ನೀವೇನು ಮಾಡ್ತೀರಿ, ಬಿಡು ಸರ್ ಯಾವುದೋ ಒಂದು ಯೂಟ್ಯೂಬ್ ಕ್ಲಾಸಸ್ ಇರುತ್ತೆ ಸರ್, ಅದು ನೋಡ್ಕೊಂಡಿದ್ದೀರಿ, ನಮ್ಗೆ ಅದೇ ಥರ ಟೈಪ್ ಕ್ವಶನ್ಸ್ ಬರುತ್ತಂದರೆ ಅದು ನಿಮ್ಮ ಭ್ರಮೆ. ಅದು ಫಸ್ಟ್ ಬಿಡಿ. ಎಲ್ಲ ಯೂಟ್ಯೂಬ್ ಕ್ಲಾಸಸ್ಸಲ್ಲೂ ಅವ್ರಿಗೆ ತಕ್ಕಂತೆ ಕಾನ್ಸೆಪ್ಟ್ಸ್ ಮಾಡಿರ್ತಾರೆ. ಈಗ ನಾನು ಅಷ್ಟೇ, ನನಗೆ ಏನು ಅಂಡರ್ಸ್ಟ್ಯಾಂಡಬಲ್ ಆಗಿದೆ ಎಕ್ಸಾಮಿನೇಷನ್ ಅಂದರೆ, ಸೊ ನಾನು ಆ ಕಾನ್ಸೆಪ್ಟ್ ಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ಕ್ಲಾಸಸ್ಸನ್ನು ಮಾಡ್ತಾಯಿದ್ದೀನಿ. ಬಟ್ ಆ ಸಿಲೆಬಸ್ ಅನ್ನೋದು, ಆ ಬುಕ್ಸ್ ಅನ್ನೋದು, ಕಾನ್ಸೆಪ್ಟ್ ಅನ್ನೋದು ಯಾವುದೇ ರೀತಿ ಚೇಂಜ್ ಆಗಲ್ಲ. ಇಲ್ಲಿ ಕಾನ್ಸೆಪ್ಟ್ ಮೇಲೆ ಅನಲೈಸ್ ಮಾಡಿ ಕ್ವಶನ್ಸೇ ಕೊಡ್ತಾರೆ ಹೊರತು ಕಾನ್ಸೆಪ್ಟನ್ನೇ ತೆಗೆದ್ಬಿಟ್ಟು ಅವರ ಒಂದು ವಿಚಾರಧಾರೆಗಳಲ್ಲಿ ಕ್ವಶನ್ಸನ್ನು ಕೊಡಲ್ಲ. The concept from 6th standard to 10th standard, NCERT ಆಗಿರ್ಬೋದು, DSCERT ಆಗಿರ್ಬೋದು, ಮತ್ತು ಕೆಲವೊಂದು ಆಥರ್ಸ್ದು ಸ್ಪೆಸಿಫೈಡ್ ಆಥರ್ಸ್ದು ಬುಕ್ಸ್ ಇರ್ಬೋದು, ಅದನ್ನು ನೀವು ರೆಫರನ್ನು ಮಾಡಬೇಕಾಗುತ್ತೆ. ಮತ್ತು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಹಳೆ ಬುಕ್ಸನ್ನು ರೆಫರ್ ಮಾಡುವಂಥ ಟೈಮಲ್ಲಿ ಹಳೆ ಬುಕ್ಸ್ಗೂ ನ್ಯೂ ಬುಕ್ಸ್ಗೂ there is a differentiate. ಒಂದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಅಷ್ಟೇ. ಈ ಹಳೆ ಬುಕ್ಸಲ್ಲಿ ಯಾರ್ಯಾರು ಪ್ರಿಪ್ರೇಷನ್ ಆಗ್ತಾ ಇದ್ದೀರಿ ಅದನ್ನು ಬಿಡೋಕೆ ಹೋಗಬೇಡಿ. ಮತ್ತು ಹಾಗಂತ ಸರ್ ಹಳೆ ಬುಕ್ಸ್ಗೆ ಫಿಕ್ಸ್ ಆಗಿಬಿಡ್ತೀವಿ ಸರ್, ನಾನು ಮತ್ತೆ ಪರ್ಚೇಸ್ ಮಾಡಲ್ಲ, ಇಲ್ಲ ನಾನು ಮತ್ತೆ ರೆಫರ್ ಮಾಡಲ್ಲ ಅಂತ ಹೊಸ ಬುಕ್ಸ್ ತಗೊಂಡೇ ಇರೋಕೆ ಎಲ್ಲನೂ ಹೋಗ್ಬಿಟ್ಟಿರಿ. ಎರಡೂ ನಿಮ್ಮ ಹತ್ರ ಇಟ್ಕೊಡ್ಬೇಕಾಗುತ್ತೆ. ಸೊ ಎರಡನ್ನ ನೀವು ಇಟ್ಕೊಂಡು ನೀವು ವರ್ಕ್ ಮಾಡಿದಂಥ ಟೈಮಲ್ಲಿ ಮಾತ್ರ ಸೊ ನಿಮಗೆ ಎಕ್ಸಾಮಿನೇಷನನ್ನು ಕರೆಕ್ಟಾಗಿ ಅಟೆಂಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಮತ್ತೆ ಲೇಟ್ ಮಾಡೋದು ಬೇಡ, ಇವತ್ತಿನ ಕಾನ್ಸೆಪ್ಟ್ಗೆ ಹೋಗ್ಬಿಡೋಣ. ಇವತ್ತಿನ ಕಾನ್ಸೆಪ್ಟ್ ನಾನು ಆಲ್ರೆಡಿ ಮಾರ್ನಿಂಗ್ ಯಾವುದು ವಿಧಿಗಳ ಬಗ್ಗೆ ಮಾಡ್ತಾ ಇದ್ದೆ. ಸೊ ಇದರಲ್ಲಿ ವಿಧಿಗಳು ಮತ್ತು ಭಾಗಗಳ ಬಗ್ಗೆ ಹೇಳ್ಕೊಟ್ಟಿದ್ದೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್, ನಮ್ಮ ಸಂವಿಧಾನದಲ್ಲಿ ಪ್ರಮುಖವಾದಂತಹ ಇದು ಅಂಶಗಳಂತ ಹೇಳ್ಬೋದು. ಲೈಕ್ ನಮ್ಮ ದೇಹದಲ್ಲಿ ಈ ಬ್ರೈನು, ಹಾರ್ಟು ಮತ್ತು ಕೆಲವೊಂದು ಆರ್ಗನ್ಸ್ ಯಾವ ಥರ ಇಂಪಾರ್ಟೆಂಟ್ ಇರುತ್ತೋ, ಸೊ ಅದೇ ರೀತಿಯಲ್ಲಿ ಸಂವಿಧಾನದಲ್ಲಿ ಕೂಡ ಅಷ್ಟೇ ಈ ಅನುಸೂಚಿಗಳಾಗಿರ್ಬೋದು, ಭಾಗಗಳಾಗಿರ್ಬೋದು, ವಿಧಿಗಳಾಗಿರ್ಬೋದು, ಇದು ವೆರಿ ವೆರಿ ಇಂಪಾರ್ಟೆಂಟು. ಸೊ ಇದನ್ನು ಮಾತ್ರ ನೀವು ಮಿಸ್ ಮಾಡೋಕ್ಕೆ ಹೋಗಬಾರ್ದಾಗುತ್ತೆ. ಸೊ ಮತ್ತೆ ಅದೇ ವಿಚಾರಕ್ಕೆ ಬರೋಣ. ಸೊ ಇವತ್ತು ಭಾರತೀಯ ಸಂವಿಧಾನದ 12 ಅನುಸೂಚಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಏನಿದು 12 ಅನುಸೂಚಿಗಳು, ಯಾಕೆ ಬೇಕು 12 ಅನುಸೂಚಿಗಳು? ಈ 12 ಅನುಸೂಚಿಗಳಲ್ಲಿ ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟಿಂಗ್ ಕಮಿಟಿ ಏನಿದೆ, ಕರಡು ಸಮಿತಿ ಏನಿದೆ, ಅಥವಾ ರಚನಾ ಸಮಿತಿ ಏನಿದೆ, ಅಥವಾ ಅಲ್ಲಿದ್ದಂಥ ಸದಸ್ಯರುಗಳೆಲ್ಲ ಆಯ್ಕೆ ಮಾಡಿದಂಥ ಅಂಶಗಳು, ಆಗಿನ ಸರ್ಕಾರ ಇದ್ದಂಥದ್ದು, ಅಥವಾ ಒಂದು ಜ್ಞಾನಿಗಳ ಒಂದು ರಚನೆ ಮಾಡಿ ಆ ಸಂವಿಧಾನದ ಮೂಲ ಮಾಡಿರುವಂಥದ್ದು, ಇದೆಲ್ಲ ಯಾಕೆ ಬಂತು ಅನ್ನೋದು ಸೊ ಇವತ್ತು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆಗುವಂಥದ್ದಾಗುತ್ತೆ. ಈಗ ನಾವು ಕಾನ್ಸೆಪ್ಟ್ಗೆ ಬರೋಣ. ಸೊ ಫಸ್ಟ್ ಬಂದ್ಬಿಟ್ಟು, ಮೊದಲನೇ ಅನುಸೂಚಿ ಬಂದ್ಬಿಟ್ಟು ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಸೊ ನಾನು ಹೇಳ್ತಾ ಇದ್ದೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಾಸ್ಟ್ ಕ್ಲಾಸಲ್ಲಿ ಮಾಡ್ತಾ ಇದ್ದೆ ನಿಮಗೆ. ಸೊ ಅದನ್ನು I think so ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಅರ್ಥ ಆಗಿರುತ್ತಂತೆ. ಏನಿದು ಅಂದರೆ, ಸೊ ಭಾರತದ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಪಟ್ಟಿ ಹಾಗೂ ಅವುಗಳ ಗಡಿಗಳು ಈ ಅನುಸೂಚಿಯಲ್ಲಿ ನೀಡಲಾಗಿದೆ. ಈ ಒಂದರ ಅನುಸೂಚಿ ಏನು ಹೇಳುತ್ತಂದ್ರೆ ಗಡಿ ಪ್ರದೇಶಗಳು. ಈಗ ಗಡಿ ಪ್ರದೇಶಗಳು ಅಂತ ಹೇಳಿದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ. ಗಡಿ ಅಂದ್ರೆ ಏನಂತ ಹೇಳಿದ್ರೆ, ಇವಾಗ ಕರ್ನಾಟಕ ಇದೆ, ಆಂಧ್ರ ಇದೆ. ಈ ಕರ್ನಾಟಕ ಆಂಧ್ರ ಸೆಂಟ್ರಲ್ ಇರುವಂಥದ್ದು ಅದು ಬಾರ್ಡರ್ ಅಂತ ಹೇಳ್ತೀರಿ. ಇದನ್ನ ಗಡಿ ಪ್ರದೇಶಗಳಂತ ಹೇಳ್ತೀರಿ. ಭಾರತದ ಎಲ್ಲಾ ರಾಜ್ಯಗಳು ಅಂತ ಹೇಳ್ತಾ ಇದ್ದೀರಿ. ಸೊ ಅನುಸೂಚಿ, ಭಾರತದ ಸಂವಿಧಾನದ ಒಂದನೇ ಅನುಸೂಚಿ ಹೇಳುತ್ತೆ ಭಾರತದ ಎಲ್ಲಾ ರಾಜ್ಯಗಳು ಏನಿದೆ ಅದರ ಕೇಂದ್ರಾಡಳಿತ ಪ್ರದೇಶಗಳ ಪಟ್ಟಿ ಹಾಗೂ ಅವುಗಳ ಗಡಿಗಳು ಈ ಅನುಸೂಚಿಯಲ್ಲಿ ನೀಡಲಾಗಿದೆ. ಕೇಂದ್ರಾಡಳಿತ ಅಂದ್ರೆ ಆ ರಾಜ್ಯದ ಆಡಳಿತ ಎಲ್ಲಿರುತ್ತೆ. ಈಗ ನಾವು ಕರ್ನಾಟಕವನ್ನ ತಗೊಂಡಾಗ ಈ ಕರ್ನಾಟಕ ಅಂತ ತಗೊಂಡಾಗ ಕೇಂದ್ರಾಡಳಿತ ಏನ್ ಬಂದ್ಬಿಟ್ಟು ಬೆಂಗಳೂರನ್ನ ಇರ್ತದೆ. ಈ ತರ ಡೆಲ್ಲಿ, ಮಹಾರಾಷ್ಟ್ರ, ಗುಜರಾತ್, ಪಂಜಾಬ್, ಹರಿಯಾಣ ಈ ತರ ಒಂದೊಂದು ರಾಜ್ಯಗಳಿರುತ್ತೆ. ಆ ರಾಜ್ಯಗಳಿಗೆ ಏನಿರುತ್ತೆ, ಸೊ ಅದರದ್ದೇ ಆದಂಥ ಕೇಂದ್ರಾಡಳಿತ ಪ್ರದೇಶಗಳಿರುತ್ತೆ. ಇದನ್ನ ಎಲ್ಲ ಮುಖ್ಯವಾಗಿ ಏನಿರುತ್ತೆ ಅಂದ್ರೆ ಅಲ್ಲಿ ಕೇಂದ್ರ ಸರ್ಕಾರ ಇರುತ್ತೆ. ಆ ಕೇಂದ್ರ ಸರ್ಕಾರ ನೋಡ್ಕೊಳ್ಳುವಂಥದ್ದು. ಅದಕ್ಕೂ ಮುಖ್ಯವಾಗಿ ಏನಿರುತ್ತೆ, ಪ್ರಧಾನಮಂತ್ರಿಗಳಿರ್ತಾರೆ, ಉಪರಾಷ್ಟ್ರಪತಿ, ರಾಷ್ಟ್ರಪತಿಗಳಿರ್ತಾರೆ. ಅದಕ್ಕೂ ಮೇಲೆ ಹೋದಾಗ ನಮ್ಮ ಸಂವಿಧಾನ ಇರುವಂಥದ್ದು. ಸೊ ಈಗ ಮೊದಲನೇ ಅರ್ಥ ಆಯ್ತು. ಮೊದಲನೇ ಅನುಸೂಚಿ ಬಂದ್ಬಿಟ್ಟು ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಅನುಸೂಚಿಗೆ ಹೋದಾಗ ಎರಡನೇ ಅನುಸೂಚಿ ಸಂವಿಧಾನ ಪರ ಅಧಿಕಾರಿಗಳ ವೇತನ ಮತ್ತು ಸೌಲಭ್ಯಗಳು. ಸೊ ನಾನು ಬೆಳಗ್ಗೆ ಭಾಗಗಳಲ್ಲಿ ಹೇಳ್ತಾ ಇದ್ದೆ. ಬೆಳಗ್ಗೆ ಭಾಗಗಳಲ್ಲಿ ಏನೋ ನಿಮ್ಗೆ ಅರ್ಥ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಸರ್ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿ, ಗವರ್ನರ್, ಇವರೆಲ್ಲ ರಾಜ್ಯಪಾಲರು, ಇವರೆಲ್ಲ ಏನ್ ಬರ್ತಾ ಇದ್ರು, ಇವರು ಬಂದು ಹೋದ್ರು. ಯಾವ ಥರ ಆಯ್ಕೆಗಳನ್ನ ಮಾಡ್ತಾರೆ ಅವ್ರು, ಅದೇ ಹೇಗಂದ್ರೆ ರಾಷ್ಟ್ರಪತಿನ ಯಾರು ಆಯ್ಕೆ ಮಾಡ್ತಾರೆ, ರಾಜ್ಯಸಭಾ ಅಂದ್ರೆ ಏನು, ಲೋಕಸಭಾ ಅಂದ್ರೆ ಏನು, ಅವರು ಯಾವ ಭಾಗದಲ್ಲಿ ಬರ್ತಾರೆ, ಯಾವ ವಿಧಿಗಳಲ್ಲಿ ಬರ್ತಾರೆ. ಮತ್ತೆ ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ಭಾರತ ಬಂದ್ಬಿಟ್ಟು ಪ್ರಜಾಪ್ರಭುತ್ವದ ದೇಶ ಆಗಿರೋದ್ರಿಂದ ಪ್ರತಿಯೊಂದು ಕೂಡ ಅಷ್ಟೇ ನಮ್ಮ ಭಾರತದ ಸಂವಿಧಾನದ ಅನುಸಾರವಾಗಿ ಹೋಗುವಂಥದ್ದು. ಸೊ ಅದಕ್ಕೆ ಯಾವುದೇ ರೀತಿ ಸಪ್ರೇಟಾಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಯಾವುದಿರಲ್ಲ, ಪ್ರತಿಯೊಂದು ಅಷ್ಟೇ ಸಂವಿಧಾನದಲ್ಲೂ ಹೋಗುವಂಥದ್ದು. ಅದಕ್ಕೆ ಹೇಳ್ತಾ ಇರ್ತಾರೆ, ನಾವು ಏನೇ ಒಂದು ಡಿಸಿಷನ್ ತಗೋಬೇಕಂದ್ರೂ ಅಥವಾ ಸರ್ ನಮ್ಗೆ ಅಧಿಕಾರಿಗಳಿಲ್ಲ, ನಾವೇನು ತಪ್ಪು ಮಾಡೇ ಇಲ್ಲ ಸರ್, ತಪ್ಪು ಮಾಡಿಲ್ಲ ಅಂದರೆ ನಮಗೆ ಶಿಕ್ಷೆ ಕೊಡ್ತಾ ಇದ್ದಾರೆ ಸರ್, ನಾವು ಏನು ಮಾಡ್ಬೇಕಂದ್ರೆ ನೀವು ಸಂವಿಧಾನದ ಮುಖಾಂತರ ಹೋಗ್ಬೋದು. ಸಂವಿಧಾನದಲ್ಲಿ ನ್ಯಾಯ ಸಮಿತಿ ಅನ್ನೋದಿರುತ್ತೆ. ಸೊ ನ್ಯಾಯ ಸಮಿತಿಗೆ ಇಲ್ಲಿ ಕಳ್ಳ ಕಳ್ಳನೇ ಆಗಿರ್ತಾನೆ, ಒಳ್ಳೆಯವನು ಒಳ್ಳೆಯವನಾಗಿರ್ತಾನೆ. ಅದನ್ನ ನ್ಯಾಯದ ರೂಪದಲ್ಲಿ ನೀವು ಒಂದು ಸಾಬೀತನ ಪಡಿಸ್ಬೇಕಾಗುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ನಾವು ಕಾಂಪಿಟೇಟಿವಲ್ಲಿ ಕ್ವಶನ್ಸ್ ಇದ್ರ ಮೇಲೆ ಯಾವ ಥರ ಡಿಫೈನ್ ಮಾಡಿರ್ತಾರೆ, ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದಾಗ ಯಾವುದಿದೆ ಮೂರನೇ ಅನುಸೂಚಿ. ಸೊ ಮೂರನೇ ಅನುಸೂಚಿ ಏನು ಹೇಳುತ್ತೆ ಅಂದರೆ ಪ್ರಮಾಣ ವಚನ. ಸೊ ಪ್ರಮಾಣ ವಚನ ಅದನ್ನು ಇಂಗ್ಲೀಷಲ್ಲಿ ಹೇಳೋದಾದರೆ ಓತ್ ಆರ್ ಅಫರ್ಮೇಷನ್ ಅಂತ ಹೇಳ್ತೀರಿ. ಸೊ ಏನು ಪ್ರಮಾಣ ವಚನ ಅಂತ ಹೇಳಿದ್ರೆ, ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಫಸ್ಟ್ ಬಂದ್ಬಿಟ್ಟು ಮೊದಲನೇ ಅನುಸೂಚಿಯಲ್ಲಿ ಹೇಳ್ತಾರೆ ಭಾರತದ ಎಲ್ಲ ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪಟ್ಟಿ ಅಂತ ಹೇಳ್ತಾರೆ. ಸೊ ರಾಜ್ಯಗಳಾಗಿದ ತಕ್ಷಣ ನೆಕ್ಸ್ಟ್ ಏನು ಮಾಡ್ತಾರೆ? ರಾಷ್ಟ್ರಪತಿ. ಈಗ ನಾನು ಹೇಳ್ತಾ ಇದ್ದೀನಿ ಅಧಿಕಾರಿಗಳ ವೇತನ, ಯಾರ್ಯಾರ ವೇತನ? ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲರು, ಸ್ಪೀಕರು, ನ್ಯಾಯಮೂರ್ತಿಗಳು ಇತ್ಯಾದಿ ಅಧಿಕಾರಿಗಳಂತ ಬಂದಾಗ ಯಾರು ಲೋಕಸಭೆ ಮೆಂಬರ್ಸ್ ಇರ್ತಾರೆ, ರಾಜ್ಯಸಭಾ ಮೆಂಬರ್ಸ್ ಅಂದರೆ MLA, MP, MLC members, ಮತ್ತು ಕೆಲವೊಂದು ಸರ್ಕಾರಿ ಆಗಿರ್ಬೋದು ಅಥವಾ ಸರ್ಕಾರದಿಂದ ಯೋಜನೆಗಳು ಏನೇ ನಡೆಯುತ್ತೆ ಅದ್ರದ್ದೆಲ್ಲ ಆಗಿರ್ಬೋದು. ಸೊ ಮತ್ತು ನಿವೃತ್ತಿ ವೇತನ ಇತ್ಯಾದಿ ಇದನ್ನೆಲ್ಲ ಬಂದ್ಬಿಟ್ಟು ಎರಡನೇ ಅನುಸೂಚಿ ಹೇಳುವಂಥದ್ದಾಗುತ್ತೆ. ಸೊ ನೆಕ್ಸ್ಟು ಮೂರನೇ ಅನುಸೂಚಿಗೆ ಹೋದಾಗ, ಸೊ ಈ ಮೂರನೇ ಅನುಸೂಚಿ ಏನು ಹೇಳುತ್ತಂದರೆ ಪ್ರಮಾಣ ವಚನ. ಸೊ ಈ ಪ್ರಮಾಣ ವಚನ ಈಗ ಹೇಳ್ತಾ ಇದ್ದೆ. ಸೊ ಇಲ್ಲಿ ಪ್ರಮಾಣ ವಚನಗಳು ಯಾರ್ಯಾರು ತಗೋಬೇಕಂದ್ರೆ, ಸೊ ಇವರು ಮುಖ್ಯಮಂತ್ರಿಗಳಾಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ಶಾಸಕರು, ನ್ಯಾಯಾಧೀಶರು ಇತ್ಯಾದಿ ಅಧಿಕಾರ ಸ್ವೀಕರಿಸುವಾಗ ಮಾಡಬೇಕಾದ ಪ್ರಮಾಣ ವಚನದ ರೂಪ ಅಂತ ಹೇಳ್ತೀರಿ. ಈ ಮೂರನೇ ಶೆಡ್ಯೂಲ್ ಹೇಳುವಂಥದ್ದು ಪ್ರಮಾಣ ವಚನ ಅಂತ ಹೇಳ್ತೀರಿ. ಅಧಿಕಾರಿಗಳು ಅಂದರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆಗಿರ್ಬೋದು ಅಥವಾ ಸರ್ಕಾರದ ಅಧಿಕಾರಿಗಳಾಗಿರ್ಬೋದು ಅಥವಾ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಸ್ಪೀಕರ್ ಆಗಿರ್ಬೋದು, ರಾಜ್ಯಪಾಲರು ಯಾರಾಗಿರ್ಬೋದು, ಇವರೆಲ್ಲ ಬಂದ್ಬಿಟ್ಟು ಅಧಿಕಾರವನ್ನು ಸ್ವೀಕೃತಿ ಮಾಡುವಂಥ ಸಂದರ್ಭದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥದ್ದು. ಸೊ ನೆಕ್ಸ್ಟ್ ಬಂದಾಗ ನಾಲ್ಕನೇ ಅನುಸೂಚಿ ಏನಾಗುತ್ತೆ? ಸೊ ಈ ನಾಲ್ಕನೇ ಅನುಸೂಚಿ ಬಂದ್ಬಿಟ್ಟು ಹೇಳುವಂಥದ್ದು ರಾಜ್ಯಸಭೆಗಳ ರಾಜ್ಯಗಳ ಪ್ರತಿನಿಧಿತ್ವ ಅಂತ ಹೇಳ್ತೀರಿ. ರಾಜ್ಯಸಭೆಗಳ ರಾಜ್ಯಗಳ ಪ್ರತಿನಿಧಿತ್ವ ಅಂತ ಹೇಳ್ತೀರಿ. ಏನಿ ರಾಜ್ಯಸಭೆಗಳ ರಾಜ್ಯಗಳ ಪ್ರತಿನಿಧಿತ್ವ ಅಂತ ಹೇಳಿದಾಗ, ಸೊ ಪ್ರತಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಕ್ಕೆ ರಾಜ್ಯಸಭೆಯಲ್ಲಿ ಎಷ್ಟು ಸ್ಥಾನಗಳಿದೆ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಹೇಳ್ತೀನಿ, ಪ್ರತಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಕ್ಕೆ ರಾಜ್ಯಸಭೆಯಲ್ಲಿ ಎಷ್ಟು ಸ್ಥಾನಗಳಿದೆ ಅಂದರೆ, ಸ್ಥಾನಗಳು ಅಂತಂದರೆ ಸೀಟುಗಳು ಅಂತ ಹೇಳ್ತೀರಿ, ಎಷ್ಟಿದು ಅಂತ ಹೇಳ್ತಾರೆ ಎಂಬುದನ್ನು ತಿಳಿಸುವಂಥದ್ದಾಗುತ್ತೆ. ಎಷ್ಟು ಸೀಟುಗಳಿದೆ ಅಂತ, ಸೀಟ್ ಅಂದರೆ ಚೇರ್ ಅನ್ಕೋಬೇಡಿ. ಇಲ್ಲಿ ರಾಜ್ಯಸಭೆಗಳು ಎಷ್ಟು ಸ್ಥಾನಗಳಿದೆ ಅಂದರೆ ಎಷ್ಟು ಜನ ಆಯ್ಕೆ ಆಗ್ಬೋದು, ಎಷ್ಟು ಜನ ಆಯ್ಕೆ ಆಗಿ ಅವರು ಕಾರ್ಯವೈಖರಿ ಕೆಲಸಗಳನ್ನು ಮಾಡ್ಬೋದು ಅಂತ ಹೇಳುವಂಥದ್ದು ಇದು. ಸೊ ಇದು ಬಂದ್ಬಿಟ್ಟು ನಾಲ್ಕನೇ ಅನುಸೂಚಿ ಹೇಳುವಂಥದ್ದು. ಸೊ ನೆಕ್ಸ್ಟು ಆರನೇ ಅನುಸೂಚಿ ಹೇಳುತ್ತೆ, ಸಾರಿ ಐದನೇ ಅನುಸೂಚಿ ಹೇಳುತ್ತೆ. ಈ ಐದನೇ ಅನುಸೂಚಿ ಏನು ಹೇಳುತ್ತಂದ್ರೆ ಪಟ್ಟಿ ಭೂಮಿಯನ್ನು ಪ್ರದೇಶಗಳ ಆಡಳಿತ, ಪಟ್ಟಿ ಭೂಮಿಯ ಪ್ರದೇಶಗಳ ಆಡಳಿತ ಅಂತ ಹೇಳ್ತೀರಿ. ಈ ಶೆಡ್ಯೂಲ್ಡ್ ಏರಿಯಾಸ್ ಅಂತ ಹೇಳ್ತೀರಿ. ಶೆಡ್ಯೂಲ್ಡ್ ಏರಿಯಾಸ್ ಅಂತ ಹೇಳಿದ್ರೆ ಅರಣ್ಯ ಪ್ರದೇಶಗಳಲ್ಲಿ ವಾಸಿಸುವರು, ಬುಡಕಟ್ಟು ಜನಾಂಗದವರು, ಹಕ್ಕುಗಳು ಮತ್ತು ರಕ್ಷಣೆಗೆ ಸಂಬಂಧಿಸಿದ ವಿಧಿಗಳು. ಈಗ ನಾನು ಮೊನ್ನೆ ರೀಸೆಂಟಾಗಿ ಕ್ಲಾಸಲ್ಲಿ ಹೇಳ್ತಾ ಇದ್ದೆ, ಈಗ ಕೆಲವೊಂದು ಬುಡಕಟ್ಟು ಜನಾಂಗದವರು ಇರ್ತಾರೆ, ಅಂದರೆ ಕೆಲವೊಂದು ಆದಿವಾಸಿ ಜನಾಂಗಗಳಿರ್ತಾರೆ ಕಾಡಲ್ಲಿ ವಾಸಿಸುವಂಥ.
ಜನ ಇರ್ತಾರೆ. ಸೊ ಅವ್ರು ಏನಾಗುತ್ತೆ, ಕೆಲವೊಂದು ನಿಷೇಧಿತ ಪ್ರದೇಶಗಳಿರುತ್ತೆ, ಅಲ್ಲಿ ಸರ್ಕಾರನೇ ಹೋಗಿ ಎಂಟ್ರಿ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮಾನವರ ಒಂದು ಕಮ್ಯುನಿಕೇಷನ್ ಇಲ್ದಿರನೇ ಏನು ಮಾಡ್ತಾರೆ, ದೂರ ಇರ್ತಾರೆ. ಸೊ ಅಂಥದ್ರಲ್ಲಿ ನಿಷೇಧಿತ ಪ್ರದೇಶ ಆಗಿ ಮಾಡುವಂಥದ್ದು ಸರ್ಕಾರ ಕೆಲಸ ಆಗಿರುತ್ತೆ. ಸೊ ಮತ್ತು ಅದೇ ಥರದ ತಿಳ್ಕೊಳೋದಾದರೆ ಮತ್ತು ಅವ್ರಿಗೆ ಯೋಜನೆಗಳಾಗಿರ್ಬೋದು, ಅವ್ರಿಗೆ ಬೇಕಾದಂಥ ಕುಂದುಕೊರತೆಗಳಂತ ಬಂದಾಗ ಅವ್ರಿಗೆ ನೀಡ್ಸ್ ಆಗಿರ್ಬೋದು. ಇಲ್ಲ ಬುಡಕಟ್ಟು ಪ್ರದೇಶಗಳ ಆಡಳಿತ, ಈಶಾನ್ಯ ಭಾರತದ ಬುಡಕಟ್ಟು ಪ್ರದೇಶಗಳ ಆಡಳಿತ ಅಂತ ಹೇಳ್ತೀರಿ. ಏನಿದೆ ಈಶಾನ್ಯ ಭಾರತದ ಬುಡಕಟ್ಟು ಪ್ರದೇಶಗಳ ಆಡಳಿತ ಅಂತ ಹೇಳಿದಾಗ, ಈಶಾನ್ಯ ಪ್ರದೇಶದಲ್ಲಿ, ಅದೇ ಈಶಾನ್ಯ ಭಾಗದಲ್ಲಿ ಯಾವ್ದಾದೆಲ್ಲ ಇದೆಯಂತಪ್ಪ ಭಾಗಗಳ ರಾಜ್ಯಗಳಂದ್ರೆ ಅಸ್ಸಾಂ, ಮೇಘಾಲಯ, ತ್ರಿಪುರ ಮತ್ತು ಮಿಜೋರಾಮ ರಾಜ್ಯಗಳು ಸ್ವಾಯತ್ತ ಜಿಲ್ಲೆಯ ಷರತ್ತುಗಳು ಆಡಳಿತದಲ್ಲಿರುತ್ತೆ. ಸೊ ಇದು ಓನ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಆಡಳಿತದಲ್ಲಿರುವಂಥದ್ದು. ಸೊ ಯಾವ್ದಾದ್ರು ಮತ್ತೆ ನೆನ್ಪಿಟ್ಕೋಬೇಡಿ, ಅಸ್ಸಾಂ, ಮೇಘಾಲಯ, ತ್ರಿಪುರ ಮತ್ತು ಮಿಜೋರಾಮ ರಾಜ್ಯಗಳ ಸ್ವಾಯತ್ತ ಜಿಲ್ಲೆಯ ಷರತ್ತುಗಳ ಆಡಳಿತ ಅಂತ ಹೇಳಿದಿರಿ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಇದು. ಯಾಕಂದರೆ ಇದು ಲಾಸ್ಟ್ ಇಯರ್ ಕಾಂಪಿಟೇಟಿವ್ ಕೆಲವೊಂದು ಎಕ್ಸಾಮಿನೇಷನ್ಸಲ್ಲಿ ಇದು ಕೇಳಿದರು. ಸೊ ಕನ್ಫ್ಯೂಸ್ ಸ್ಟೇಟಲ್ಲಿ ಕೇಳ್ಬೋದು, ಬಟ್ ಯಾವುದೇ ರೀತಿ ನೀವು ಒಂದು ಡಿಸ್ಟ್ರಾಕ್ಷನ್ ಅನ್ನೋದು ಆಗಕ್ಕೆ ಹೋಗಬೇಡಿ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಮತ್ತೆ ನೆಕ್ಸ್ಟ್ ಬಂದಾದಾಗ ಶಾಸನಾಧಿಕಾರದ ವಿಂಗಡಣೆ, ಏಳನೇ ಅನುಸೂಚಿ ಬಂದ್ಬಿಟ್ಟು ಶಾಸನ ವಿಂಗಡಣೆ, ಶಾಸನಾಧಿಕಾರದ ವಿಂಗಡಣೆ ಅಂತ ಹೇಳ್ತೀರಿ. ಸೊ ಇಲ್ಲಿ ಕೇಂದ್ರ ಪಟ್ಟಿ ಅಂದರೆ ಯೂನಿಯನ್ ಲಿಸ್ಟ್ ಅಂತ ಹೇಳ್ತೀರಿ, ಮತ್ತು ರಾಜ್ಯ ಪಟ್ಟಿ ಮತ್ತು ಸಮಾನ ಪಟ್ಟಿ. ಸೊ ಇಲ್ಲಿ ವಿಭಾಗವನ್ನು ಮಾಡುವಂಥದ್ದು ಕೇಂದ್ರ ಪಟ್ಟಿ, ಯೂನಿಯನ್ ಲಿಸ್ಟ್ ಅಂತ ಹೇಳ್ತೀರಿ, ರಾಜ್ಯ ಪಟ್ಟಿ ಮತ್ತು ಸಮಾನ ಪಟ್ಟಿ, ಕನ್ಕರೆಂಟ್ ಲಿಸ್ಟ್ ಅಂತ ಹೇಳ್ತೀರಿ ಈ ವಿಭಾಗಗಳನ್ನು. ಮತ್ತು ಇದನ್ನು ನಾನು ಜಾಸ್ತಿ ಬಂದ್ಬಿಟ್ಟು ಅಬ್ರಿವೇಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಮತ್ತು ಡ್ರ್ಯಾಗ್ ಮಾಡೋ ಹೇಳಕ್ಕೆ ಹೋಗ್ತಾ ಇಲ್ಲ. ನಾನು ಮೇನ್ ಮೇನ್ ಇಂಪಾರ್ಟೆಂಟ್ ಮಾತ್ರ ಹೇಳಕ್ಕೆ ಹೋಗ್ತಾ ಇದ್ದೀನಿ. ನೀವು ನೆಕ್ಸ್ಟು ನೋಟ್ಸನ್ನು ಮಾಡುವಂಥದ್ದು. ಇವಾಗ 12 ಶೆಡ್ಯೂಲ್ಸ್ ಏನು ಹೇಳ್ತಾ ಇದ್ದೀನಿ, 12 ಅನುಸೂಚಿಗಳೇನು ಹೇಳ್ತಾ ಇದ್ದೀನಿ, ಈ 12 ಅನುಸೂಚಿಗಳನ್ನ ಮಾತ್ರ ಮಾಡ್ತೀನಿ ನಾನು, ಇನ್ನು ಜಾಸ್ತಿ ಮಾಡಲ್ಲ. ಕ್ಲಾಸ್ ಕಮ್ಮಿ ಆದ್ರೂ ಪರವಾಗಿಲ್ಲ, 12 ಅನುಸೂಚಿಗಳು ಮುಗಿಸ್ತೀನಿ ನಾನು. 12 ಅನುಸೂಚಿಗಳು ನೀವು ಏನು ಮಾಡಬೇಕು, ನೋಟ್ಸನ್ನು ಮಾಡಬೇಕು, ಹ್ಯಾಂಡ್ ರಿಟನ್ ನೋಟ್ಸ್ ಮಾಡಬೇಕು. ಆಗ ಏನಾಗುತ್ತೆ, ನೀವು ಮೊಬೈಲನ್ನು ಸರ್ಚ್ ಮಾಡಿದಾಗ ಏನಾಗುತ್ತೆ, ಇನ್ನೂ ಕೆಲವೊಂದು ನಾನು ಕೆಲವೊಂದು ಬಿಟ್ಟಂಥ ಅಂಶಗಳು ಇನ್ನೂ ನಿಮಗೆ ಸಿಗ್ಬೋದು. ಸೊ ಅದಕ್ಕೆ ನೀವು ರಿಟರ್ನ್ ನೋಟ್ಸ್ಗೆ ಇನ್ನೂ ತುಂಬ ಈಸಿ ಆಗುತ್ತೆ. ಸೊ ಅದನ್ನು ಮಿಸ್ ಯಾರು ಮಾಡೋಕ್ಕೆ ಹೋಗಬೇಡಿ, ಅದನ್ನು ಮಾಡಿ ಇವತ್ತು ಮುಗ್ದಿದ ತಕ್ಷಣ. ಸೊ ನೆಕ್ಸ್ಟ್ ಬಂದುಬಿಟ್ಟು ಮಾನ್ಯ ಭಾಷೆಗಳ ಪಟ್ಟಿ. ಸೊ ನೆಕ್ಸ್ಟ್ 8ನೇ ಅನುಸೂಚಿ ಬಂದ್ಬಿಟ್ಟು ಮಾನ್ಯ ಭಾಷೆಗಳ ಪಟ್ಟಿ ಅಂತ ಹೇಳ್ತೀರಿ. ಭಾರತೀಯ ಸಂವಿಧಾನದ ಮಾನ್ಯಗೊಳಿಸಿದ 22 ಭಾಷೆಗಳ ಪಟ್ಟಿ. ಅಂದರೆ ನಮ್ಮ ಕನ್ನಡ ಸೇರಿಸಿದಂತೆ 22 ಭಾಷೆಗಳು ಪಟ್ಟಿ ಮಾಡಿದ್ದಾರೆ. ಅಂದರೆ ಮೇನ್ ಲ್ಯಾಂಗ್ವೇಜಸ್, ನಮ್ಮ ಭಾರತದಲ್ಲಿ ಮೇನ್ ಲ್ಯಾಂಗ್ವೇಜಸ್ ಅನ್ನೋದಿರೋದು 22 ಲ್ಯಾಂಗ್ವೇಜಸ್ ಇರುವಂಥದ್ದು. ಸೊ ಅದರಲ್ಲಿ ನಮ್ಮ ಕನ್ನಡ ಕೂಡ ಒಂದಾಗಿರುವಂಥದ್ದು. ಹೇಳ್ತಾ ಇದ್ರು, ತುಂಬ ಜನ ಹೇಳ್ತಾ ಇದ್ರು, ಸರ್ ಭಾರತದಲ್ಲಿ ಒಂದು ನ್ಯಾಷನಲ್ ಲ್ಯಾಂಗ್ವೇಜ್ ಯಾವುದು ಸರ್ ಅನ್ನೋದು. ಆದರೆ ಸೊ ನಾನು ಆಫ್ಟರ್ನೂನ್ ಕ್ಲಾಸಲ್ಲಿ ಹೇಳಿದೆ, there is not a official language for India because the regional languages which we are communicating is Kannada. So then we can say that Kannada is a official language of Or Kannada is a national language ಅಂತ ನಮಗೆ ನಾವು ಹೇಳ್ಕೊಬೋದು. ಬೇರೆ ಸ್ಟೇಟ್ಗೆ ಬೇರೆ ಇರುತ್ತೆ. ಓಕೆನಾ? ಸೊ ಅರ್ಥ ಆಯ್ತು ಅನ್ಕೊತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು 9ನೇ ಅನುಸೂಚಿ ಬಂದುಬಿಟ್ಟು ಭೂ ಸುಧಾರಣೆ ಮತ್ತು ನ್ಯಾಯ ಪರಿಷ್ಕರಣೆಗಳಿಂದ ರಕ್ಷಣೆಯುಳ್ಳ ಕಾಯ್ದೆಗಳಂತ ಹೇಳ್ತೀರಿ. ಭೂ ಸುಧಾರಣೆ ಮತ್ತು ನ್ಯಾಯ ಪರಿಷ್ಕರಣೆಗಳಿಂದ ರಕ್ಷಣೆಯುಳ್ಳ ಕಾಯ್ದೆಗಳಂತ ಹೇಳ್ತೀರಿ. ಇದೇನಿದು? ಎಕ್ಸ್ಕ್ಯೂಸ್, ಭೂ ಸುಧಾರಣೆ ಮತ್ತು ನ್ಯಾಯ ಪರಿಷ್ಕರಣೆಗಳಿಂದ ರಕ್ಷಣೆಯುಳ್ಳ ಕಾಯ್ದೆಗಳಂತ ಹೇಳ್ತೀರಿ. ಇಲ್ಲೇನು ಭೂ ಸುಧಾರಣೆ ಕಾಯ್ದೆಗಳು ನ್ಯಾಯಾಲಯದ ಪರಿಷ್ಕರಣೆಯಿಂದ ರಕ್ಷಣೆ ನೀಡಲು ನೀಡಲಾಗಿದೆ ಕಾಯ್ದೆಗಳು. ಇಲ್ಲಿ ಏನು ಮಾಡ್ತಾರೆ? ಭೂ ಸುಧಾರಣೆ. ಈಗ ಮೇಯ್ನಾಗಿ ನಮ್ಮ ಭಾರತದಲ್ಲಿ ಈ ಭೂ ಸಮಿತಿಗಳೇನಿದೆ, ಸೊ ಅದು ಜಾರಿಯಾಗಿದ್ರೇನು ಕೂಡ ಏನಾಗ್ತಾ ಇದೆ ಅಂದರೆ, ಮೇಯ್ನಾಗಿ ಇಂಪಾರ್ಟೆಂಟ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ವಿಚಾರವಾಗಿ ನೋಡೋದಂತ ಹೇಳಿದ್ರೆ, ಈ ಭೂಮಿಯ ವಿಚಾರಗಳು ಆಲ್ರೆಡಿ ತುಂಬ ಒಂದು ಏರುಪೇರುಗಳಾಗ್ತದೆ. ಈಗ ಆಂಧ್ರ ಪ್ರದೇಶ ನೋಡ್ಕೊಂಡಾಗ ಮೊನ್ನೆ ಅರಣ್ಯವನ್ನು ಏನು ಮಾಡಿದ್ರು, ಕೆಲವೊಂದು ಅಧಿಕಾರಿಗಳೆಲ್ಲ ಸೇರಿ ಮಾಡಿ ನಾಶ ಮಾಡಿಬಿಟ್ರು. ಈಗ ಅರಣ್ಯಗಳೇ ಇಲ್ಲ ಅಂತ ಹೇಳಿದ್ರೆ ನಮ್ಮ ದೇಶ ಉಳಿಯುವಿಕೆ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಗಾಳಿ, ಮಳೆ, ಈ ನೀರು ಇತ್ಯಾದಿ ನಮಗೆ ಮೇಯ್ನ್ ನೀಡ್ಸ್ ಅನ್ನೋದೇ ಇಲ್ಲ ಅಂತ ಹೇಳಿದ್ರೆ ಈ ಪ್ರಕೃತಿ ವಿಕೋಪಗಳಿಗೆ ಕಾರಣಗಳಿದೇ ಆಗುತ್ತೆ. ನೋಡಿ, ಒಂದು ನಾರ್ಮಲ್ಲು ಆ ಭೂ ಸುಧಾರಣೆ ಬಗ್ಗೆ ನಾವು ಮಾತಾಡ್ತಾ ಇದ್ರೆ ಎಲ್ಲಿಗೂ ಹೋಗುತ್ತೆ ಕಾನ್ಸೆಪ್ಟು. ಅಲ್ಲಿಗೆ ಅರ್ಥ ಮಾಡ್ಕೋಬೇಕು, ನಾವು ಕಾಂಪಿಟೇಟಿವ್ದಲ್ಲಿ ಎಲ್ಲಿಂದ ಎಲ್ಲಿಗೆ ಓದ್ಬೇಕು ಅನ್ನೋದು ನಿಮಗೆ ಅಂಡರ್ಸ್ಟ್ಯಾಂಡಬಲ್ ಆಗಿರಬೇಕು. ಸೊ ನೆಕ್ಸ್ಟು 10ನೇ ಅನುಸೂಚಿ ಬಂದ್ಬಿಟ್ಟು ದಳಬದಲಿ ವಿರೋಧ ಕಾಯ್ದೆ ಅಂತ, ಆ್ಯಂಟಿ ಡಿಫೆಕ್ಷನ್ ಲಾ ಅಂತ ಹೇಳ್ತೀರಿ. ಅಂದರೆ ಪಕ್ಷ ಬದಲಾವಣೆದ ಮಾಡಿದ ಶಾಸಕರು ಅರ್ಹತೆ ಕಳೆದುಕೊಳ್ಳುವ ನಿಯಮಗಳಂತ ಹೇಳ್ತಾರೆ. ಅಂದರೆ ಏನು ಮಾಡ್ತಾರೆ ಈಗ, ಯಾವುದೋ ಒಂದು ಎರಡು ಪಕ್ಷ ತಗೋಣ, ಎರಡು ಪಕ್ಷ, ಒಂದು ಆ್ಯಪಲ್ಲು ಒಂದು ಮ್ಯಾಂಗೋ ಅಂತ ತಗೋಣ. ಈಗ ಆ್ಯಪಲ್ ಒಂದು ಮ್ಯಾಂಗೋ ತೊಗೊತಾರೆ, ಮ್ಯಾಂಗೋರು ಏನು ಮಾಡ್ತಾರೆ ಅಂದರೆ ಆ್ಯಪಲ್ ಕಡೆಗೆ ಹೋಗ್ಬಿಡ್ತಾರೆ. ಆಗ ಏನು ಮಾಡ್ತಾರೆ, ಆ್ಯಪಲ್ ಕಡೆಗೆ ಒಂದು ಏನು ಮಾಡಿರ್ತಾರೆ, ಒಂದು ಡೆಸಿಷನ್ ಕೊಟ್ಟು ಒಂದು ಏನೋ ಒಂದು ಅವ್ರನ್ನ ಏನೋ ಒಂದು ಮಾಡಿರ್ತಾರೆ. ಅವ್ರು ಏನು ಮಾಡ್ತಾರೆ, ಏನು ಮಾಡಿದ್ರೂ ಪರವಾಗಿಲ್ಲ, ಅವ್ರನ್ನ ಏನು ಮಾಡ್ತಾರೆ, ಮ್ಯಾಂಗೋ ಕಡೆಗೆ ಸ್ವಲ್ಪ ಶಿಫ್ಟ್ ಮಾಡಿಬಿಡ್ತಾರೆ. ಸೊ ಆಗೇನಾಗುತ್ತೆ, ಸೊ ಅಲ್ಲಿ ಮಿಸ್ಟೇಕ್ಸ್ ಅನ್ನೋದು ಆಗುತ್ತೆ. ಸೊ ಅದೆಲ್ಲ ಬಂದ್ಬಿಟ್ಟು ಇದರಲ್ಲಿರುವಂಥದ್ದು. ಬಟ್ ಇದನ್ನೇನು ಮಾಡ್ತಾರೆ ಅಂದರೆ 52ನೇ ತಿದ್ದುಪಡಿಯಲ್ಲಿ ಏನು ಮಾಡ್ತಾರೆ, ಸೊ ಇದು 1985ರಲ್ಲಿ ಇದನ್ನು ತಿದ್ದುಪಡಿ ಮಾಡಿ ಸೊ ಇದನ್ನು ಚೇಂಜಸನ್ನು ಮಾಡುವಂಥದ್ದು ಆಗುತ್ತೆ. ಸೊ ನೆಕ್ಸ್ಟು ಅದೇ ರೀತಿ ಹೋಗೋದಾದರೆ ನೆಕ್ಸ್ಟ್ ಬಂದ್ಬಿಟ್ಟು 11th ಅಂದರೆ 11ನೇ ಅನುಸೂಚಿ. 11ನೇ ಅನುಸೂಚಿ ಪಂಚಾಯತ್ ಸಂಸ್ಥೆಗಳ ಅಧಿಕಾರಿಗಳು ಅಂತ ಹೇಳ್ತೀರಿ. ಅಂದರೆ ಪಂಚಾಯತ್ ಅಂದ ತಕ್ಷಣ ನಮ್ಮ ಗ್ರಾಮ ಪಂಚಾಯತಿಗಳಂತ ಹೇಳ್ತೀರಿ. ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ಗಳ 29 ವಿಷಯಗಳ ಪಟ್ಟಿ ಇರುವಂಥದ್ದು. ಇದರಲ್ಲಿ ಎಷ್ಟು, 11ನೇ ಅನುಸೂಚಿಯಲ್ಲಿ 29 ವಿಷಯಗಳ ಪಟ್ಟಿ. ಅಂದರೆ ಗ್ರಾಮದ ವಿಚಾರಕ್ಕೆ, ಗ್ರಾಮ ಪಂಚಾಯತಿಗಳ ವಿಚಾರಕ್ಕೆ ಆಧಾರದ ಮೇಲೆ ಇಲ್ಲಿ 29 ವಿಷಯಗಳ ಪಟ್ಟಿ ಇರುವಂಥದ್ದು. ಇದನ್ನು ಅಷ್ಟೇ 73ನೇ ತಿದ್ದುಪಡಿಯಲ್ಲಾಗುತ್ತೆ. ಇದು 73ನೇ ತಿದ್ದುಪಡಿಯಾಗಿ ಇದೇನು ಮಾಡ್ತಾರೆ, 1992ರಲ್ಲಿ ಇದು ತಿದ್ದುಪಡಿ ಆಗುವಂಥದ್ದು. ಸೊ ನೆಕ್ಸ್ಟು the main ಅಂದರೆ ಫೈನಲ್ ಥಿಂಗ್ is ನಗರ ಸ್ಥಳೀಯಗಳ ಸಂಸ್ಥೆಗಳು. 12ನೇ ಅನುಸೂಚಿ ಬಂದ್ಬಿಟ್ಟು ನಗರ ಸ್ಥಳೀಯಗಳ ಸಂಸ್ಥೆಗಳು, ಮುನ್ಸಿಪಾಲಿಟೀಸ್ ಅಧಿಕಾರಿಗಳು ಅಂತ ಹೇಳ್ತೀನಿ. ಇಲ್ಲಿ ಏನಂದರೆ ನಗರ ಪಂಚಾಯತು ಮತ್ತು ಮಹಾನಗರ ಪಾಲಿಕೆಗಳು 18 ವಿಷಯಗಳ ಪಟ್ಟಿ. ಆವಾಗಲೇ ಗ್ರಾಮ ಪಂಚಾಯತ್ಗಳಲ್ಲಿ 29 ವಿಷಯಗಳ, ಇಲ್ಲಿ ಮಹಾನಗರ ಪಾಲಿಕೆಗಳಂತ ಹೇಳಿದ್ರೆ ದೊಡ್ಡ ದೊಡ್ಡ ಸಿಟೀಸ್ ಅಂತ ಹೇಳ್ತೀರಿ. ಸೊ ಇಲ್ಲಿ 18 ವಿಷಯಗಳ ಪಟ್ಟಿಗಳನ್ನು ಇರುತ್ತೆ. ಸೊ ಇಲ್ಲಿ 74ನೇ ತಿದ್ದುಪಡಿ ಆಗುತ್ತೆ. ಎಷ್ಟರಲ್ಲ ಅಂದರೆ 1992ರಲ್ಲಿ ಈ ತಿದ್ದುಪಡಿ ಆಗುವಂಥದ್ದು. ಸೊ ಇದು ಬಂದ್ಬಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಹಳೇ ಸಂವಿಧಾನದಲ್ಲಿ ಅಂದರೆ ಮೂಲ ಸಂವಿಧಾನದಲ್ಲಿ 8 ಅನುಸೂಚಿಗಳು ಮಾತ್ರ ಇದ್ದದ್ದು. ಸೊ ಮೂಲ ಸಂವಿಧಾನದಲ್ಲಿ 8 ಅನುಸೂಚಿಗಳು ಮಾತ್ರ ಇದ್ದಂಥದ್ದು. ಈಗ ಪ್ರಸ್ತುತ ಬಂದ್ಬಿಟ್ಟು 12 ಅನುಸೂಚಿಗಳಿರುವಂಥದ್ದು. ನನ್ನ ಏನು 8 ಅನುಸೂಚಿಗಳೇನಿತ್ತು ತದನಂತರ ತಿದ್ದುಪಡಿಗಳನ್ನು ಮಾಡಿ 12 ಅನುಸೂಚಿಗಳಾಗುವಂಥದ್ದು. ನೆನ್ಪಿಟ್ಕೊಳ್ಳಿ, 8 ಅನುಸೂಚಿಗಳಿದ್ದಂಥದ್ದು. ಸೊ ತದನಂತರ 12 ಅನುಸೂಚಿಗಳು ಆಗಿ ಅದನ್ನು ಮಾಡಿರುವಂಥದ್ದು. ಸೊ ಮತ್ತೆ ಇಲ್ಲಿ 73ನೇ ಮತ್ತು 74ನೇ ತಿದ್ದುಪಡಿ ಏನಾಗುತ್ತೆ, 1992ರ ಮೂಲಕ 11ನೇ ಮತ್ತು 12ನೇ ಅನುಸೂಚಿ ಸೇರಿಸಲಾಗುವಂಥದ್ದು. ಎಷ್ಟು 8 ಅನುಸೂಚಿಗಳಿರುವಂಥದ್ದು. ಅದರಲ್ಲಿ 73ರಿಂದ ಮತ್ತು 74ನೇ ತಿದ್ದುಪಡಿ ಮಾಡಿ 11 ಮತ್ತು 12ನೇ ಅನುಸೂಚಿಗಳನ್ನು ಸೇರಿಸ್ತಾರೆ. ಸೊ ಇದಾಗಿರುವಂಥದ್ದು ಇವತ್ತಿನ ಒಂದು ಸಂವಿಧಾನದ 12 ಅನುಸೂಚಿಗಳಿರುವಂಥದ್ದು. ಸೊ ಮತ್ತೆ ಸಂವಿಧಾನದ ಒಂದು ವಿಧಿಗಳಿರುವಂಥದ್ದು 465ಕ್ಕೂ ಅಧಿಕ ವಿಧಿಗಳಿರುವಂಥದ್ದು. ಇದು ಮೇನ್ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕಿದ್ದು. ಮತ್ತು 105ನೇ ತಿದ್ದುಪಡಿ 2021ರವರೆಗೂ ಹೊಸ ತಿದ್ದುಪಡಿಗಳ ಸೂಚನೆಗಳಾಗುತ್ತೆ. 105ನೇ ತಿದ್ದುಪಡಿ 2021ರವರೆಗೂ ಹೊಸ ತಿದ್ದುಪಡಿಗಳ ವಿಚಾರ ಆಗುವಂಥದ್ದು. ಇದು ವೆರಿ ಇಂಪಾರ್ಟೆಂಟು. ಸೊ ಮತ್ತು ಇನ್ನೇನಾದ್ರು ಡೌಟ್ಸ್ ಇದ್ದರೆ ನನಗೆ ನಾರ್ಮಲಾಗಿ ಕಾಲ್ ಮಾಡೋಣ ಕೇಳಿ. ಸೊ ಮತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತು 12 ಅನುಸೂಚಿಗಳನ್ನು ಕ್ಲಾಸ್ ಏನಿದೆ, ಸೊ ನೀವು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂದ್ಕೊತೀನಿ. ಸೊ ನಿಮಗೆ ಡೌಟ್ಸ್ ಏನಾರಿದ್ರೆ ನನಗೆ ಕಾಲ್ ಮಾಡಿ, ಅಥವಾ ಗ್ರೂಪ್ ಇದೆ, ಗ್ರೂಪಲ್ಲಿ ಟೆಕ್ಸ್ಟ್ ಮಾಡಿ. ಸೊ ಮತ್ತು ದಯವಿಟ್ಟು ಯಾರು ಟೈಮ್ ವೇಸ್ಟನ್ನು ಮಾಡೋಕ್ಕೆ ಹೋಗಬೇಡಿ. So okay, thank you. So well, bye.